MUDA ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣದ ಕುರಿತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಡೆಸಿದ ಪಾದಯಾತ್ರೆಯ ಕುರಿತು shivamogga ದಲ್ಲಿ ಸಂಸದ ಬಿವೈ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಪಾದಯಾತ್ರೆಯಲ್ಲಿ ನಾನು ಭಾಗಿಯಾಗಿದ್ದೆ. ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ನಾಲ್ಕು ತಿಂಗಳಾಯಿತು.
ಮೊನ್ನೆ
ವಾಲ್ಮೀಕಿ ಹಗರಣ ಎಸ್ಸಿ ಸಮಾಜದ ಅಧಿಕಾರಿಯನ್ನ ಬಲಿ ತೆಗೆದುಕೊಂಡಿದೆ. ಇನ್ನು MUDA ಹಗರಣದಲ್ಲಿ CM ಕುಟುಂಬ ಭಾಗಿಯಾಗಿದೆ. ಕೋಟ್ಯಾಂತರ ಬೆಲೆ ಬಾಳುವ ನಿವೇಶನವನ್ನ ತೆಗೆದುಕೊಂಡಿದ್ದಾರೆ. ಇನ್ನು ಎಸ್ಪಿ ಪರಶುರಾಮ್ ಸಾವು ಕುರಿತು ಪ್ರತಿಕ್ರಿಯೆ ನೀಡಿದ ಅವರು, ಶಾಸಕರಿಗೆ ಮೂವತ್ತು ಲಕ್ಷ ಕೊಡೋದಕ್ಕೆ ಸಾಧ್ಯವಾಗದೆ ಎಸ್ಪಿ ಸಾವನ್ನಪ್ಪಿದ್ದಾರೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಪಾರ್ಲಿಮೆಂಟನ್ನು ಮುಗಿಸ್ಕೊಂಡು ನಿನ್ನೆ ನಮ್ಮ ಗೌರವಾನ್ವಿತ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ಎನ್ ಡಿ ಎ ನೇತೃತ್ವದಲ್ಲಿ ಕಾಂಗ್ರೆಸ್ಸಿನ ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಇವತ್ತು shivamogga ದಲ್ಲಿರುವಂಥ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಮತ್ತು ನಾಳೆ ಬೆಳಗ್ಗೆ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಭಾಗವಹಿಸಬೇಕಾಗಿದೆ. ಬೆಳಗ್ಗೆ ಸಹಜವಾಗಿ ಪತ್ರಿಕೆ ಓದುವಂಥ ಹವ್ಯಾಸ ನಮ್ಮೆಲ್ಲರೂ ಕೂಡ ಇದೆ. ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಎನ್ ಡಿ ಎ ನೇತೃತ್ವದ ಪಾದಯಾತ್ರೆಗೆ ಅನೇಕ ಟೀಕೆಗಳ ಮುಖಾಂತರ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ನಮ್ಮ ಉಸ್ತುವಾರಿ ಸಚಿವರು ಮಾಡಿದ್ದಾರೆ. ನಾ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಅವ್ರು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ನಾಲ್ಕು ತಿಂಗಳಾಯ್ತು. ವಾಲ್ಮೀಕಿ ಹಗರಣ ನಮ್ಮ ಎಸ್ ಸಿ ಸಮಾಜದ ಒಬ್ಬ ಅಧಿಕಾರಿ ಚಂದ್ರಶೇಖರ್ ಸ್ವತಃ shivamogga ದವರು, ಅವರನ್ನು ಈಗಾಗಲೇ ಈ ಕಾಂಗ್ರೆಸ್ ಸರ್ಕಾರ ಬಲಿ ತೆಗೆದುಕೊಂಡಾಯ್ತು. ಎರಡನೇದು MUDA ಹಗರಣ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬ ಇದರಲ್ಲಿ ಶಾಮೀಲಾಗಿದೆ. ಸ್ವತಃ ಮುಖ್ಯಮಂತ್ರಿ ಕುಟುಂಬ ಫಲಾನುಭವಿಗಳಿದ್ದಾರೆ. ಅದು ಬಿಟ್ಟು ಈ ಸರ್ಕಾರ ಬಂದು ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಹತ್ತತ್ರ ನಾಲ್ಕರಿಂದ ಐದು ಸಾವಿರ ಕೋಟಿಯಷ್ಟು ಬೆಲೆ ಬಾಳುವಂಥ ನಿವೇಶನಗಳನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥ ಕೆಲಸವನ್ನ ಮೈಸೂರು ಮೂಡಾದಲ್ಲೇ ಮಾಡಿದ್ದಾರೆ. ಮೂರನೇದು, ನಿನ್ನೆ ತನಕ ನಾವೆಲ್ಲರೂ ಮೊನ್ನೆ ನಡೆದಂಥ ಒಂದು ಕರಳು ಹಿಂಡುವಂಥ ಒಂದು ಘಟನೆ, ಯಾದಗಿರಿ ಎಸ್ ಐ ಸ್ವತಃ ತುಂಬು ಗರ್ಭಿಣಿ ಅವರ ಕುಟುಂಬ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿರುವಂಥ ಶಾಸಕ ಮತ್ತೆ ಅವರ ಸುಪುತ್ರ ಸುಮಾರು ಮೂವತ್ತು ಲಕ್ಷ ರೂಪಾಯಿವರೆಗೂ ಕೂಡ ನನಗೆ ಲಂಚ ಕೊಡ್ಲಿಕ್ಕೆ ಹೇಳಿದ್ರು, ನನ್ನ ಗಂಡಂಗೆ ಕೊಡೋಕೆ ಆಗ್ಲಿಲ್ಲ, ಮಾನಸಿಕ ಹಿಂಸೆಯಿಂದ ಕೊನೆ ಉಸಿರನ್ನ ಎಳೆದಿದ್ದಾರೆ ಅಂಥೇಳಿ ಆ ತುಂಬು ಗರ್ಭಿಣಿಯ ಮಾತನ್ನ ತಾವೇ ಮಾಧ್ಯಮದ ಸ್ನೇಹಿತರು, ಪತ್ರಿಕಾ ಸ್ನೇಹಿತರು ಈ ರಾಜ್ಯಕ್ಕೆ ತಾವು ತೋರಿಸ್ಕೊಟ್ಟಿದ್ದೀರಿ. ಅಂದ್ರೆ ಈ ರೀತಿ ಸರ್ಕಾರ ಸರ್ಕಾರ ನಡೆಸುವಂಥ ವ್ಯಕ್ತಿಗಳು ಎಡವಿದಾಗ ಎಚ್ಚರಿಸುವಂಥ ಕೆಲಸ ಒಂದು ವಿರೋಧ ಪಕ್ಷವಾಗಿ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಹಜವಾಗಿ ಆಡಳಿತ ಪಕ್ಷ ಸರ್ಕಾರ ಅವ್ರ ಕೈಲಿರುತ್ತೆ, ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಬೇಕಾಗತ್ತೆ. ನಾವು ವಿರೋಧ ಪಕ್ಷದವರಾಗಿ ಎಚ್ಚರಿಸುವಂಥದ್ದು ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ನಮ್ಮ ಗೌರವಾನ್ವಿತ ಶಿಕಾರಿಪುರದ ಶಾಸಕರು, ಸ್ವತಃ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಗೌರವಾನ್ವಿತ ಕುಮಾರಸ್ವಾಮಿಗಳ ನೇತೃತ್ವ, ಎನ್ ಡಿ ಎ ನೇತೃತ್ವ, ನಮ್ಮೆರಡೂ ಪಕ್ಷದ ಕಾರ್ಯಕರ್ತರು ತನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲದೆ ಈ ಶೋಷಿತ ಪೀಡಿತ ಸಮಾಜದ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಅದು ವಾಲ್ಮೀಕಿ ಹಗರಣ ಇರ್ಬೋದು, ಸುಮಾರು ಏಳುವರೆ ಎಂಟು ಸಾವಿರ ಕೋಟಿ ಡೈವರ್ಷನ್ ಆಫ್ ಪರಿಶಾತಿ ಪರಿಶಿಷ್ಟ ಪಂಗಡದವರಿಗೆ ಇಟ್ಟಂಥ ಹಣವನ್ನ ಬೇರೆ ಉದ್ದೇಶಕ್ಕೆ ಉಪಯೋಗಿಸ್ಕೊಂಡಿರೋದಿರ್ಬೋದು, ಈ MUDA ಹಗರಣ ಇರ್ಬೋದು, ಮೊನ್ನೆ ನಡೆದಂಥ ಯಾದಗಿರಿ ಹಗರಣ ಇರ್ಬೋದು. ಇದ್ರ ಬಗ್ಗೆ ಮಾತಾಡಿದ್ರು ಕೂಡ ಮಧು ಬಂಗಾರಪ್ಪನವರು ರಾಜ್ಯಾಧ್ಯಕ್ಷರದೆಲ್ಲ ಬಿಚ್ಚಿಡ್ತೀನಿ, ಲೋಕಸಭಾ ಸದಸ್ಯರು ಜಿಲ್ಲೆಯಲ್ಲಿ ಏರ್ಪೋರ್ಟು ತನಿಖೆ ಮಾಡಿಸ್ತೀನಿ, ಈ ರೀತಿಯಂಥ ಹೇಳಿಕೆಗಳನ್ನು ಕೊಡುವಂಥ ಕೆಲಸವನ್ನ.